ಹುಟ್ಟುಹಬ್ಬದ ನಿಮಿತ್ತವಾಗಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಮುಖಂಡರಾದ ಸಂಗಮೇಶ ಕಂಬಳಿಮಠ ನೋಟು ಪುಸ್ತಕಗಳನ್ನು ನೀಡುವ ಮೂಲಕ ಅರ್ಥಪೂರ್ಣವಾಗಿ ಜನ್ಮದಿನವನ್ನ ಆಚರಿಸಿಕೊಂಡರು.
ಸುಮ್ ಬ್ಯಾರದ್ರ ಕೊಟ್ರೆ ಹುಡುಗರು ಬರೀತೇವೆ ಹರಿದು ಅಂತ ನಾನು.
ಹ್ಞೂ ಬರ್ತೇವನ ಇದ್ದ.
ಹಾ, ಬರೀತಾರ ಹುಡುಗರಿಲ್ಲ.
ಯಾರು ಬೇಕು ನಿನಗೆ ಚಾಕ್ಲೇಟ್?
ಹೊರಗಿಳ್ದಾನ ಮತ್ ನೋಡ್ರಿ ಮುಂದ. ಇಲ್ಲ.
ಅಜ್ಜರ.
ಚೀಲದಾಗ ಇಟ್ಕೊಂಡ್.
ಏ, ಏ ಸಣ್ಣ ಕಟ್ ಮಾಡು ನೀನ.
ಅಲ್ಲಿ ನೋಡ್ರಿ.
ಶಿಗ್ಗಾವಿ ತಾಲೂಕಿನ ಹಿರೇಬೆಂಡಿಗೇರಿಯ ತಮ್ಮ ಹುಟ್ಟೂರಿನ ಸರ್ಕಾರಿ ಶಾಲೆಯಲ್ಲಿ ಒಂದರಿಂದ ಹತ್ತನೇ ತರಗತಿಯವರೆಗೆ ವ್ಯಾಸಂಗ ಮಾಡುತ್ತಿರುವ ಎಲ್ಲಾ ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ನೋಟ್ ಪುಸ್ತಕಗಳನ್ನು ಕೆಸಿಸಿಸಿ ಬ್ಯಾಂಕ್ ನಿರ್ದೇಶಕ ಸಂಗಮೇಶ ಕಂಬಳಿಮಠ ಅವರು ತಮ್ಮ ನಲವತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ ಶೈಕ್ಷಣಿಕ ಸಾಲಿನ ಅಗತ್ಯವಿರುವ ನೋಟ್ ಪುಸ್ತಕಗಳನ್ನು ವಿದ್ಯಾರ್ಥಿಗಳಿಗೆ ವಿತರಿಸಿದರು.
ಅದಕ್ಕೆ ಯಾರ ಬೈಲಿ ನಿಮಗೆ ಇದನ್ನ ಮಾಡಲಿ, ನೀವು ಸರಿಯಾಗಿ ಯಾ ಶಿಕ್ಷಕರ ನೋಡ್ರಿ, ಶಿಕ್ಷಕರ ಮಹತ್ವ ದೊಡ್ಡದೈತಿ. ನಾವು ತಿಳ್ಕೊಳ್ಳಾರ್ದ ನಾವು ಏನಾಗೀವಿ, ಹಿಂದುಳಿದೀವಿ. ಆ ಸ್ಟೆಪ್ ನೀವು ತಗೋಬೇಡ್ರಿ. ಶಿಕ್ಷಕರು ಏನು ಹೇಳ್ತಾರ ಅದನ್ನ ಸರಿಯಾಗಿ ಗಮನದಲ್ಲಿ ಇಟ್ಕೊಂಡು ಒಳ್ಳೆ ಎಕ್ಸಾಮ್ ಅಟೆಂಡ್ ಮಾಡಿ ತಾವೆಲ್ಲ ಒಳ್ಳೆಯ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಬಂದ ಮ್ಯಾಗ ನಮ್ಗೆ ನಮಗೂ ವಯಸ್ಸಾಗಿರುತ್ತೆ, ನೀವೆಲ್ಲ ಭೇಟಿ ಖುಷಿ ಆಕತಿ. ಆ ಖುಷಿ ನಿಮ್ಮಿಂದ ನಾ ಕಾಣಬೇಕಂತೇಳಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ನನ್ನ ಹುಟ್ಟುಹಬ್ಬಕ್ಕೆ ತಾವೆಲ್ಲ ಏನು ವಿಶ್ ಮಾಡಿದರೆ ತಮಗೆಲ್ಲ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು.
ಸರ್ಕಾರಿ ಶಾಲೆ ಹಾಗೂ ವಿದ್ಯಾರ್ಥಿಗಳ ಮೇಲಿನ ಕಾಳಜಿ ಹಾಗೂ ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ನೆರವಾದ ಸಂಗಮೇಶ ಕಂಬಳಿಮಠ ಅವರ ಕಾರ್ಯಕ್ಕೆ ಶಿಕ್ಷಕರು ಹಾಗೂ ಶಾಲಾಭಿವೃದ್ಧಿ ಸಮಿತಿಯವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇವತ್ತ ನಲವತ್ತೈದನೇ ಹುಟ್ಟುಹಬ್ಬನ ಪ್ರತಿ ವರ್ಷದಂತೆ ಈ ವರ್ಷ ಆಚರಿಸಕತ್ತೀರ. ಯಾಕಂದ್ರೆ ನಮ್ಮ ಅಜ್ಜನ ಒಂದು ಏನಾರ ವಿಶೇಷ ಐತಿ. ವರ್ಷ ಕೇಕು, ಅದ್ರ ಜೊತೆಗೆ ಹಾರ, ಎಲ್ಲ ನಮಗೆ ಹೇಳ್ಬಿಟ್ರೆ ಆಗೋದಿಲ್ಲ. ಆದ್ರೆ ಇದರಿಂದ ಸಮಾಜಕ್ಕೆ ಮತ್ತು ನಮ್ಮ ಸ್ಕೂಲಿನ, ನಮ್ಮ ಗ್ರಾಮದ ವಿದ್ಯಾರ್ಥಿಗಳಿಗೆ ಏನಾರ ಇದರಿಂದ ಒಂದು ಸದುಪಯೋಗ ಆಗಬೇಕು. ಕೇಕು, ಹಾರ ಮತ್ತೊಂದು ಮಾಡಿ ನೋಡ್ರಿ, ವ್ಯಯ ಮಾಡುವ ಬದಲಿ ಅದನ್ನ ಉಚಿತವಾಗಿ ಸುಮಾರು ಹಿರೇಬೆಟಗೇರಿ ಪ್ರಾಥಮಿಕ ಶಾಲೆ, ಹಿರೇಬೆಟಗೇರಿ ಉರ್ದು ಶಾಲೆ, ಹಿರೇಬೆಟಗೇರಿ ಹಿರಿಯ ಪ್ರಾಥಮಿಕ ಶಾಲೆ, ಅದರ ಜೊತೆಗೆ ಹಿರೇಬೆಟಗೇರಿ ಪ್ರೌಢಶಾಲೆ, ಅದರ ಜೊತೆಗೆ ನಾಲ್ಕು ಅಂಗನವಾಡಿಗಳಿಗೆ ಇವತ್ತ ಉಚಿತವಾಗಿ ನೋಟ್ಬುಕ್ಗಳನ್ನ ಕೊಡುವುದರ ಮೂಲಕ ಇವತ್ತು ಮಾದರಿಯ ಹುಟ್ಟುಹಬ್ಬವನ್ನ ನಮ್ಮ ಸಂದೇಶ ಮಾಡಿಕೊಳ್ಳುವುದು ಆಚರಿಸಲಾಗ್ತದೆ. ನಾವು ಸ್ನೇಹಪರದಿಂದ. ಈ.
ಈ ಸಂದರ್ಭದಲ್ಲಿ ಕೆಎಂಎಫ್ ನಿರ್ದೇಶಕ ತಿಪ್ಪಣ್ಣ ತಿಪ್ಪಣ್ಣ ಸಾತಣ್ಣವರ, ಮುಖಂಡರಾದ ಮಂಜುನಾಥ ಮತ್ತಿಗಟ್ಟಿ, ಸಂತೋಷ್ ಕುಲಕರ್ಣಿ, ಆಕಾಶ್ ವಂಜಾರೆ, ಫಕೀರಯ್ಯ ಹಿರೇಮಠ, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರು, ಸಿಬ್ಬಂದಿ ವರ್ಗ, ಅವರ ಅಭಿಮಾನಿಗಳು ಹಾಗೂ ಹಿರೇಬೆಂಡಿಗೇರಿಯ ಗ್ರಾಮದ ಸದಸ್ಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Suresh Yaligara, nine live news, Shiggavi.